ನೆಗೆಟಿವ್ ಎಮೋಷನ್ ರಿಮೂವ್ ಮಾಡುವಂಥ ಆ ಕಾಳಿ ಮಾತೆ ಅನುಗ್ರಹ ಕೂಡ ನಿಮಗೆ ಸಿಗುತ್ತೆ. ಮಾಡುವಂಥದ್ದು ಸುಲಭ, ಕಷ್ಟ ಇಲ್ಲದೆ ಇರುವಂಥ ಮುದ್ರೆ ಇದು. ಈ ಮೂರು ಬೆರಳುಗಳನ್ನು ಈ ರೀತಿ ಮಡಚುವಂಥದ್ದು. ಓ ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ಪ್ರತಿಯೊಂದಕ್ಕೂ ಕೂಡ ಅನುಕೂಲಕರವಾದಂಥ ಈ ಮುದ್ರೆ. ಅನೇಕ ಮುದ್ರೆಗಳಿದೆ, ಆದರೆ ಇದೊಂದು ವಿಶೇಷದಲ್ಲಿ ವಿಶೇಷವಾಗಿರುವಂಥ ಈ ಮುದ್ರೆ ಅಂತ ಹೇಳ್ಬೋದು. ನೆಗೆಟಿವ್ ರಿಮೂವ್ ಮಾಡುವಂಥದ್ದು, ತಾಂತ್ರಿಕವಾಗಿ ಕೂಡ ಮಾಡುವಂಥದ್ದು, ಆರೋಗ್ಯಪೂರ್ಣವಾಗಿರುವಂಥದ್ದು, ದೇಹ ಅಷ್ಟೇ ಅಲ್ಲದೆ ಮಾನಸಿಕವಾಗಿ ಇರುವಂಥ ಆರೋಗ್ಯವನ್ನು ಕೂಡ ಸದೃಢಪಡಿಸುವಂಥ ಏಕೈಕ ಮುದ್ರೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಹಾಗೆ ಈ ಮುದ್ರೆಯನ್ನು ಸತತ ಅಭ್ಯಾಸ ಮಾಡುವುದರಿಂದ ಆ ಕಾಳಿ ಮಾತೆ ಅನುಗ್ರಹ ಕೂಡ ನಿಮಗೆ ಸಿಗುತ್ತೆ ಎನ್ನುವಂಥದ್ದು ಪುರಾಣಗಳಲ್ಲಿ, ಇತಿಹಾಸಗಳಲ್ಲಿ ಇರುವಂಥದ್ದು. ಈಗ ಮುದ್ರೆಯನ್ನು ಮಾಡುವಂಥದ್ದು ಮತ್ತು ಮುದ್ರೆ ಯಾವ ಮುದ್ರೆ ಅಂತಂದರೆ ಪರಮಕಾಲಿಕ ಮಹಾಮುದ್ರಾ ಅಂತ ಹೆಸರು ಇದು. ಮಾಡುವಂಥದ್ದು ಸುಲಭ, ಕಷ್ಟ ಇಲ್ಲದೆ ಇರುವಂಥ ಮುದ್ರೆ ಇದು. ಕಷ್ಟ ಅನ್ನುವಂಥದ್ದೇ ಇಲ್ಲ. ಈಗ ಆ ಮುದ್ರೆಯನ್ನು ಮಾಡುವಂಥ ವಿಧಾನವನ್ನು ಈಗ ನೋಡೋಣ ಬನ್ನಿ. ಮೊದಲಿಗೆ ಎರಡೂ ಕೈಗಳನ್ನು ಈ ರೀತಿ ತರುವಂಥದ್ದು, ಈಗ ಸಮನಾಗಿ ಜೋಡಿಸುವಂಥದ್ದು, ಈ ಮೂರು ಬೆರಳುಗಳನ್ನು ಈ ರೀತಿ ಮಡಚುವಂಥದ್ದು. ಆ ನಂತರ ಎಡಗೈ ಒಳಮುಖ, ಬಲಗೈ ಹೊರಮುಖವಾಗಿ ಈ ರೀತಿ ತರುವಂಥದ್ದು. ಈ ಮಧ್ಯಭಾಗದಲ್ಲಿ ಗ್ಯಾಪ್ ಬರಬಾರ್ದು, ಈ ರೀತಿ ಬಂದಿದೆ ನೋಡಿ, ಆ ಥರ ಬರಬಾರ್ದು. ಫುಲ್ ಫಿಲ್ ಮಾಡಬೇಕು, ಈ ರೀತಿ ಈ ರೀತಿ ಬರಬೇಕು. ಹೆಬ್ಬೆಟ್ಟುಗಳನ್ನು ಈ ಸಹಜವಾಗಿ ಈ ರೀತಿ ಇಟ್ಟು ಹೊಟ್ಟೆಯ ಮುಂಭಾಗದಲ್ಲಿ ಈ ರೀತಿ ಹಿಡಿದು ಮಾಡುವಂಥದ್ದು. ಸಹಜವಾಗಿ ಈ ರೀತಿ ಇಟ್ಟು ಮಾಡು ಮಾಡುವಂಥ ಈ ಮುದ್ರೆ ಜೀರ್ಣಾಂಗ ಕ್ರಿಯೆಯನ್ನು ಉತ್ತಮಗೊಳಿಸುವಂಥ ಈ ಮಹಾಮುದ್ರ. ಹಾಗೆ ನರಮಂಡಲವನ್ನು ಪ್ರತಿಯೊಂದು ನಮ್ಮ ದೇಹದಲ್ಲಿ ಇರುವಂಥ ಎಪ್ಪತ್ತೆರಡು ಸಾವಿರ ನರಗಳಿದೆ, ಆ ಎಲ್ಲ ನರಮಂಡಲಗಳನ್ನು ಬಲಿಷ್ಠ ಮಾಡುವಂಥ ಈ ಪರಮಕಾಲಿಕ ಮಹಾಮುದ್ರ ಯಾವ ರೀತಿ ಶಾಂತವಾಗಿದೆ. ಅದೇ ಒಂದು ಕಲ್ಲು ಬಿದ್ದ ನಂತರ ಅದರಲ್ಲಿ ಏಳುವಂಥ ತರಂಗಗಳು ಅನೇಕ ರೀತಿಯಾಗಿರುತ್ತೆ. ಅದೇ ರೀತಿ ನಮ್ಮ ಮನಸ್ಸಿನ ಗೊಂದಲಗಳು ಕೂಡ ಅಷ್ಟೆ.
ಅಲೆಗಳು ಎಂದಾಕ್ಷಣ ಗೊಂದಲ. ಆ ಗೊಂದಲವನ್ನು ಕೂಡ ನಿವಾರಣೆ ಮಾಡುವಂಥ ಈ ಪರಮಕಾಲಿಕ ಮಹಾಮುದ್ರ. ಈ ಮುದ್ರೆಯಿಂದ ದೃಷ್ಟಿದೋಷ, ಕೆಟ್ಟ ಕಣ್ಣು, ವಾಸ್ತುದೋಷ ಅಂತ ಎಲ್ಲವನ್ನು ಕೂಡ ರಿಮೂವ್ ಮಾಡುವಂಥದ್ದು. ಇದು ಕೂಡ ಅಷ್ಟೇ, ಬ್ಲ್ಯಾಕ್ ಮ್ಯಾಜಿಕ್ ಆಗಿದ್ದರೆ ಅದನ್ನು ಕೂಡ ಸಂಪೂರ್ಣವಾಗಿ ನಿವಾರಣೆ ಮಾಡುತ್ತೆ ಸತತವಾದ ಸತತವಾಗಿ ಅಭ್ಯಾಸದಿಂದ. ಈಗ ಉತ್ತಮವಾದ ಸಾಧಕರು ಅಂತಂದರೆ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕಪ್ಪ, ಇದು ಒಂದು ರೀತಿ ಪ್ರಚೋದನೆ ನೀಡುವಂಥ ಈ ಮುದ್ರೆ ಅಂತ ಹೇಳಬಹುದು. ಆದರೆ ಎಷ್ಟು ದಿನ ಮಾಡಬೇಕು ಅಂತಂದರೆ, ಇಂತಹ ಒಳ್ಳೆಯ ವಿಚಾರಗಳನ್ನು ಖರ್ಚಿಲ್ಲದೆ ಮಾಡುವಂಥ ಇಂತಹ ಮುದ್ರೆಗಳನ್ನು ನಿಮ್ಮ ದೇಹವನ್ನು ಬಳಸಿ ಮಾಡುವುದರಿಂದ ಒಂದು ಸ್ವಲ್ಪ ಟೈಮ್ ತೊಗೋಬೋದು. ಆದರೆ ಟೈಮ್ ಎಷ್ಟು ದಿನ ತಗೊಳ್ಳುತ್ತೆ ಅನ್ನುವಂಥದ್ದು ನಿಮ್ಮ ನಂಬಿಕೆಯ ಮೇಲೆ ಇದು ನಿರ್ಧಾರವಾಗಿರುತ್ತೆ. ಎರಡು ದಿನ ಮಾಡಿದೆ, ಮೂರು ದಿನ ಮಾಡಿದೆ, ಒಂದು ತಿಂಗಳು ಮಾಡಿದೆ, ಮೂರು ತಿಂಗಳು ಮಾಡಿದೆ ಅನ್ನುವಂಥದ್ದು ಅಲ್ಲ. ನಿಮಗೆ ಏನು ಬೇಕು ಅದೆಲ್ಲ ಸಿಗಬೇಕಂದ್ರೆ ಅದು ಸಮಯ ತಗೊಳ್ಳುವಂಥದ್ದು, ಖಡಾಖಂಡಿತವಾಗಿ ಸಮಯ ತಗೊಳ್ಳುತ್ತೆ. ಆದರೆ ಅಲ್ಲಿವರೆಗೂ ನೀವು ತಾಳ್ಮೆಯಿಂದ, ಭಕ್ತಿಯಿಂದ, ವಿಶ್ವಾಸದಿಂದ ನೀವು ಮಾಡುವಂಥದ್ದು ಮರೆಯಬಾರದು ಯಾವತ್ತೂ ಕೂಡ ಅಷ್ಟೆ. ಇಲ್ಲಿ ಖರ್ಚು ವೆಚ್ಚಗಳು ಏನೂ ಇಲ್ಲದೆ ಮಾಡುವಂಥದ್ದು, ಸತತವಾಗಿ ಮಾಡುವಂಥದ್ರಿಂದ ನೀವು ಪ್ರಯಾಣ ಮಾಡುವ ಸಂದರ್ಭದಲ್ಲಿ ಮಾಡಬಹುದು, ಸಹಜವಾಗಿ ಕೂತಾಗ ಸ್ನೇಹಿತರ ಜೊತೆ ಮಾತಾಡುವ ಸಂದರ್ಭದಲ್ಲಿ ಕೂಡ ಮಾಡಬಹುದು. ಯಾವ ರೀತಿಯಾದ ಸಮಯ ಕೂಡ ವ್ಯರ್ಥ ಆಗದೆ ಮಾಡುವುದರಿಂದ ಈ ಮುದ್ರೆಗಳಿಗೆ ಅಷ್ಟೊಂದು ಲಾಭದಾಯಕ ನಿಮಗೆ ಸಿಗುತ್ತೆ. ಆಗಲೇ ಹೇಳಿದ ಹಾಗೆ ನಂಬಿಕೆ ಎನ್ನುವಂಥದ್ದು ಬಹಳ ಮುಖ್ಯ, ಅದರ ಜೊತೆಯಲ್ಲಿ ತಾಳ್ಮೆ ಎನ್ನುವಂಥದ್ದು ಬಹಳ ಮುಖ್ಯವಾಗಿ ಇರಬೇಕಾಗತ್ತೆ. ಮತ್ತು ಆರೋಗ್ಯಕರವಾದ ದೃಷ್ಟಿಯಿಂದ ನೋಡುವುದಾದರೆ ಅತ್ಯಂತ ಲಾಭದಾಯಕವಾಗಿ ನಿಮ್ಮ ಕಿಡ್ನಿಗೆ ವರದಾನವಾಗಿ ಕೆಲಸ ಮಾಡುತ್ತೆ ಈ ಮುದ್ರ. ಹಾಗೆ ಲಿವರ್ ಫಂಕ್ಷನ್ ಕೂಡ ಅಷ್ಟೊಂದು ಅದ್ಭುತವಾಗಿ ಕಾರ್ಯನಿರ್ವಹಿಸುತ್ತೆ. ಬ್ಲಡ್ ಸರಾಗವಾಗಿ ಯಾವುದು ಬೇಕು ಅಲ್ಲಿ ನಿಲ್ಲಿಸುತ್ತೆ, ಯಾವುದು ಬೇಡ ಅದನ್ನೆಲ್ಲ ರಿಮೂವ್ ಮಾಡುವುದಕ್ಕೆ ಅಷ್ಟೊಂದು ಬಲಿಷ್ಠವಾಗಿ ಕೆಲಸ ಮಾಡುತ್ತೆ ನಿಮ್ಮ ಲಿವರ್ ಫಂಕ್ಷನ್. ಹಾಗೆ ಹೃದಯಕ್ಕೂ ಕೂಡ ಉತ್ತಮವಾದಂಥ ಈ ಮುದ್ರ. ನಿಮ್ಮ ದೇಹದಲ್ಲಿ ಅನೇಕ ರೀತಿಯಾದ ಕೆಟ್ಟ ಕೊಬ್ಬು ಅಂತ ಹೇಳ್ತೀವಲ್ಲ, ಅದು ಏನಾದರೂ ಇದ್ದರೆ ಅದು ಸಂಪೂರ್ಣವಾಗಿ ದಿನನಿತ್ಯ ಅಭ್ಯಾಸ ಮಾಡುವುದರಿಂದ ಸತತವಾಗಿ ಅಭ್ಯಾಸ ಇರಬೇಕು. ಅವೆಲ್ಲವೂ ಕೂಡ ನಿರ್ಮೂಲನೆ ಮಾಡುವಂಥ ಶಕ್ತಿ ಸಾಮರ್ಥ್ಯ ಹೊಂದಿರುವಂಥ ಈ ಮುದ್ರ. ಈ ಎಷ್ಟೊತ್ತು ಮಾಡಬೇಕು? ಒಂದು ದಿನದಲ್ಲಿ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಅಭ್ಯಾಸ ಮಾಡಿ. ಮೊದಮೊದಲಿಗೆ ಸ್ವಲ್ಪ ಕಷ್ಟ ಆಗಬಹುದು, ಕೈಗಳು ಹಿಡಿದಾಗ ಕಷ್ಟ ಇಲ್ಲ, ಇದು ಏನು ನಿಮಗೇನು ಕಷ್ಟ ಅನಿಸೋದಿಲ್ಲ. ಈಗ ಗರುಡ ಮುದ್ರೆ ಮಾಡಿದ್ರೆ ಕಷ್ಟ ಆಗುತ್ತೆ, ಮತ್ತು ಈ ಪೊಸಿಷನ್ ನಮಗೆ ಯಾವತ್ತು ಕೂತ್ಕೊಂಡ್ರೆ ಅದು ಕಷ್ಟ ಆಗುತ್ತೆ. ಇದಕ್ಕೇನು ಕಷ್ಟ ಇಲ್ಲ ನಿಮಗೆ. ನೋಡಿಕೊಂಡು ನಿಮ್ಮ ಸಮಯ ಕಂಟಿನ್ಯೂ ಆಗಿ ಮಾಡುವಂಥದ್ದಲ್ಲ, ನಿಮಗೆ ಯಾವಾಗ ಸಮಯ ಸಿಗುತ್ತೆ ಆಗೆಲ್ಲ ಮಾಡುವಂಥ ಇಂತಹ ಮುದ್ರೆಗಳು. ಇದು ಒಂದೇ ಅಲ್ಲದೆ ಇಂತಹ ಅನೇಕ ಮುದ್ರೆಗಳನ್ನು ಈಗಾಗಲೇ ಹೇಳಿರುವಂಥದ್ದು. ಆದರೆ ನಿಧಾನಕ್ಕೆ ಮಾಡುವಂಥದ್ದು ಮಾತ್ರ ಮರಿಬೇಡಿ ಯಾವುದೇ ಕಾರಣಕ್ಕೂ. ಇದು ಅವರು ಮಾಡಬಾರ್ದು ಇವರು ಮಾಡಬಾರ್ದು ಅನ್ನುವಂಥದ್ದು ಏನೂ ಇಲ್ಲ. ಪ್ರತಿಯೊಬ್ಬರೂ ಕೂಡ ಮಾಡಲೇಬೇಕಾದಂಥ ಈ ಮುದ್ರ ಎಲ್ಲ ರೀತಿ ದೈಹಿಕವಾಗಿ ಮಾನಸಿಕವಾಗಿ ಪರಿಪಕ್ವತೆಯನ್ನು ಒದಗಿಸಿಕೊಡುವಂಥ ಈ ಮುದ್ರ. ಈ ಮುದ್ರೆಯನ್ನು ಧ್ಯಾನದ ಜೊತೆಯಲ್ಲಿ ಪ್ರಾಣಾಯಾಮದ ಜೊತೆಯಲ್ಲಿ ಕೂಡ ಮಾಡಬಹುದು. ನಾನು ಯಾವಾಗಲೂ ಹೇಳುವಂಥದ್ದು ಮುದ್ರಾ ದೇಹ ಭದ್ರ. ಎಷ್ಟು ಚೆನ್ನಾಗಿದೆ ನೋಡಿ. ದೇಹವನ್ನು ಭದ್ರವಾಗಿಟ್ಟಾಗ ಮನಸ್ಸು ಭದ್ರ ಆಗುತ್ತೆ, ನಮ್ಮ ಕುಟುಂಬ ಭದ್ರ ಆಗುತ್ತೆ, ನಮ್ಮ ಸಮಾಜ ಭದ್ರವಾಗುತ್ತೆ, ನಮ್ಮ ಆರ್ಥಿಕವಾಗಿ ಭದ್ರ ಆಗುತ್ತೆ, ರೋಗ ರುಜಿನಗಳಿಂದ ಮುಕ್ತಿ ನೀಡುತ್ತೆ. ಇಂಥ ಮುದ್ರೆಗಳನ್ನು ಹ್ಯಾಕ್ ಮಾಡಬಾರ್ದು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣವೇ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಇಂತಹ ಒಳ್ಳೆಯ ವಿಚಾರಗಳನ್ನು ಪ್ರತಿಯೊಬ್ಬರಿಗೆ ಹಂಚುವಂಥದ್ದು ಮಾತ್ರ ಮರೆಯದಿರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತ ಶಾಂತ ಶಾಂತಿ.